ಎಲ್ರಿಗೂ ನಮಸ್ಕಾರ. ನಾನು ನಂಜುಂಡೇಗೌಡ, BMTC ಮತ್ತು KSRTC ನಿವೃತ್ತ ನೌಕರರ ಸಂಘದ ವತಿಯಿಂದ ನಾನು ಕೆಲವು ಮಾತುಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಇವತ್ತು ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸಭೆಯನ್ನ ಬೆಂಗಳೂರು ನಗರದ ವಕೀಲರ ಸಂಘದ ಆವರಣದಲ್ಲಿ ಆಯೋಜಿಸಿದ್ದು. ಇವತ್ತಿನ ಒಂದು ಕಾರ್ಯಕಾರಿ ಸಮಿತಿ ಸಭೆಗೆ ನಮ್ಮ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಇವತ್ತಿನ ಒಂದು ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ನಾವು ಕೈಗೊಂಡಿದ್ದೇವೆ. ಏನು ಅಂತ ಅಂದ್ರೆ, ಈ ಒಂದು ಕಾರ್ಯಕಾರಿ ಸಮಿತಿ ಆಯೋಜಿಸೋದ್ರ ಬಗ್ಗೆ ಒಂದು ವಾರದ ಹಿಂದೆ ನಾವೆಲ್ಲರೂ ಕೂಡ ತೀರ್ಮಾನಿಸಿದ್ದು. ಕಳೆದ ಮಾಸಿಕ ಸಭೆ ಲಾಲ್ಬಾಗ್ನಲ್ಲಿ ನಡೆದಾಗ ಈ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನ ನಡೆಸಬೇಕು ಅಂತಕ್ಕಂಥದ್ದನ್ನ ಉದ್ದೇಶಿಸಿದ್ದು. ಯಾಕೆ ಅಂತ ಅಂದ್ರೆ, ನಿವೃತ್ತ ನೌಕರರ ಭಾವನೆ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸರ್ಕಾರ ನಿವೃತ್ತರ ಬಗ್ಗೆ ನಿರ್ಲಕ್ಷ್ಯತೆ ವಹಿಸಿದೆ. ಈ ಸರ್ಕಾರ ಮತ್ತು ಅಧಿಕಾರಿಗಳನ್ನ ಬಡಿದೆಬ್ಬಿಸುವ ಉದ್ದೇಶದಿಂದ ನಾವು ಈ ಒಂದು ಪ್ರತಿಭಟನಾ ಸಭೆಯನ್ನ ಫ್ರೀಡಂ ಪಾರ್ಕ್ನಲ್ಲಿ ಇದೇ ಮೇ ತಿಂಗಳಲ್ಲಿ ನಡೆಸಬೇಕು ಅಂತ ಉದ್ದೇಶಿಸಿದ್ದು. ಆದರೆ ಇಂದಿನ ಒಂದು ಪರಿಸ್ಥಿತಿ ಅತ್ಯಂತ ಒಂದು ಯುದ್ಧದ ಕಾರ್ಮೋಡ ಆವರಿಸಿದೆ, ತಿಳಿ ವಾತಾವರಣ ಇಲ್ಲ. ಆ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ನಾವು ಈ ಒಂದು ಪ್ರತಿಭಟನಾ ಸಭೆಯನ್ನ ನಡೆಸೋದು ಬೇಡ ಅಂತೇಳಿ ನಮ್ಮ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಒಕ್ಕೂಲದಿಂದ ತಿಳಿಸಿದರು. ವಾತಾವರಣ ತಿಳಿಯಾದ ನಂತರ ನಾವು ನಮ್ಮ ಪ್ರತಿಭಟನಾ ಕಾರ್ಯಕ್ರಮವನ್ನ ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಡೆಸೋಣ ಅಂತಕ್ಕಂಥ ಮಾತನ್ನ ಇವತ್ತು ನಾವು ಒಂದು ನಿರ್ಣಯವನ್ನ ಕೈಗೊಂಡಿದ್ದೇವೆ. ಈ ಒಂದು ವಾತಾವರಣ ಯಾವಾಗ ತಿಳಿಯಾಗುತ್ತೆ ಆವಾಗ ನಾವು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ಸ್ನೇಹಿತರೆ, ತಾವು ಯಾರೂ ಕೂಡ ಇದ್ರ ಬಗ್ಗೆ ಅಂಜಬಾರದು. ನಮ್ಮ ಇತರೆ ಕಾರ್ಯಕ್ರಮಗಳು ಮಾಮೂಲಿ ನಮ್ಮ ಮಾಸಿಕ ಸಭೆ ಮತ್ತೆ PF ಕಚೇರಿನಲ್ಲಿ ಒಂದು ಧಿಕ್ಕಾರದ ಕೂಗು ಇದ್ದೇ ಇರುತ್ತೆ. ಅದನ್ನು ನಾವು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತೀವಿ. ಆದ್ರೆ ಶ್ರೀ ಅಶೋಕ್ ರಾವುತ್ ರವರು ಏನು ಒಂದು ಆಂದೋಲನ ನಡೆಸಿರೋ ದೇಶದಲ್ಲಿ ಅದು ಒಂದು ಅಂತಿಮ ಘಟ್ಟಕ್ಕೆ ಬಂದಿತ್ತು. ಈ ಇನ್ನೇನು ನಮ್ಮ ಒಂದು ಪಿಂಚಣಿ ವ್ಯವಸ್ಥೆ ಏನು ಸುಗಮವಾಗಿ ನಡೆಯುತ್ತೆ ಅಂತಕ್ಕಂಥದ್ದು ಹತ್ತಿರ ಬಂದ ಸಂದರ್ಭದಲ್ಲಿ ಈ ರೀತಿಯ ಒಂದು ಯುದ್ಧದ ಸನ್ನಿವೇಶ ನಿರ್ಮಾಣ ಆಗಿದೆ. ಈ ಒಂದು ಸನ್ನಿವೇಶದಲ್ಲಿ ನಾವು ಕೂಡ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಇಳಿಯೋದು ಅತ್ಯಂತ ಸೂಕ್ತ ಅಲ್ಲ ಅಂತಕ್ಕಂಥದ್ದು ಕಂಡು ಬಂದಿದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಶ್ರೀ ಅಶೋಕ್ ರಾವುತ್ ರವರು ನಡೆಸ್ತಕ್ಕಂಥ ಏನ್ ಪ್ರತಿಭಟನೆ ಇದೆ, ಇದು ನಿರಂತರವಾಗಿ ನಡೆಯುತ್ತೆ. ದೇಶಾದ್ಯಂತ ಇರತಕ್ಕಂಥ 78 ಲಕ್ಷ ನಿವೃತ್ತರಿಗೆ ಒಂದು ಏನು ನಮ್ಮ ಕನಿಷ್ಠ ಪಿಂಚಣಿ 7,500 ಮತ್ತೆ DA ವೈದ್ಯಕೀಯ ಸೌಲಭ್ಯ ಇದು ಬರುವವರೆಗೂ ನಾವು ನಮ್ಮ ಹೋರಾಟನ ನಿಲ್ಲಿಸಲ್ಲ, ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಎರಡನೇದಾಗಿ ಹೇಳ್ಬೇಕು ಅಂತ ಅಂದ್ರೆ, ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆ ಈ PF ಅಧಿಕಾರಿಗಳಿಗೆ ನಾವೀಗಾಗಲೇ ಬಿಸಿ ಮುಟ್ಟಿಸಿದ್ದೇವೆ. ನ್ಯಾಯಾಲಯದಲ್ಲಿ ನಮ್ಮ ಹಕ್ಕನ್ನು ಸಾಬೀತುಪಡಿಸ್ತೀವಿ. ನ್ಯಾಯಾಲಯದಲ್ಲಿ ನಾವು ಅಧಿಕ ಪಿಂಚಣಿಗೆ ಅರ್ಹರಿದ್ದೀವಿ ಅಂತಕ್ಕಂಥದ್ದನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ KSRTC ವತಿಯಿಂದ ಆಗ್ತಕ್ಕಂಥ SLP writ ಪಿಟಿಷನ್ನಲ್ಲಿ ನಾವು ಚಾಲೆಂಜ್ ಮಾಡಿ ನಾವು ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ ಸ್ನೇಹಿತರೆ. ಆದ್ರಿಂದ ತಾವ್ಯಾರು ಕೂಡ ಧೃತಿಗೆಡಬಾರ್ದು. ಈ ದೃಷ್ಟಿಯಿಂದ ನಾವು ನಮ್ಮ ಒಂದು ಕಾರ್ಯಕಾರಿ ಸಮಿತಿ ಇವತ್ತು ನಿರ್ಣಯ ಕೈಗೊಂಡಿದ್ದೇವೆ. ಸದ್ಯದ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಇರೋದ್ರಿಂದ ನಾವು ಈ ಒಂದು ಇದರಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇಲ್ಲ. ತಿಳಿಯಾದ ನಂತರ ಈ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ. ಈಗ ದೇಶದಲ್ಲಿ ನಾವು ಏನು, ಯಾಕೆಂದ್ರೆ ಭಾರತ ಮತ್ತೆ ಪಾಕಿಸ್ತಾನ ಯುದ್ಧ ನಡೀತಾ ಇದೆ. ಈ ಯುದ್ಧಕ್ಕೆ ಭಾರತದ ಪರವಾಗಿ ಹೋರಾಟಕ್ಕೆ ಈ 78 ಲಕ್ಷ ಜನ ನಿವೃತ್ತರು ನಾವು ಕೂಡ ಸಿದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತಿದ್ದೀನಿ. ಯಾಕೆಂದ್ರೆ ಈ ದೇಶ ಕಾಪಾಡ್ಬೇಕು ನಾವು. ಈ ದೇಶದ ಸತ್ಪ್ರಜೆಗಳು ನಾವು. ಈ ದೇಶ ಕಟ್ಟಿದ್ದೇವೆ. ಈ ದೇಶ ಚೆನ್ನಾಗಿರ್ಬೇಕು. ಈ ದೇಶದಲ್ಲಿ ಎಲ್ಲ ಪ್ರಜೆಗಳು ಸುಭಿಕ್ಷವಾಗಿರ್ಬೇಕು, ಸಂತೋಷದಿಂದ ಇರಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾವು ನಮ್ಮ ಭಾರತ ಮಾತೆಗೆ ನಮ್ಮ ಏನು ಅಲ್ಪ ಕಾಣಿಕೆ ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಇವತ್ತಿನ ಒಂದು ಕಾರ್ಯಕಾರಿ ಸಮಿತಿನಲ್ಲಿ ಸಭೆಯಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಮಗೆ ತಿಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.